ಗಣೇಶೋತ್ಸವ ಆಚರಣಾ ಸಮಿತಿಯ ಪೂರ್ವಭಾವಿ ಸಭೆಯನ್ನ ಸೋಮವಾರಪೇಟೆ ಪೊಲೀಸ್ ಠಾಣೆಯಿಂದ ಡಿವೈಎಸ್ಪಿ ಗಂಗಾಧರಪ್ಪ ಅವರ ನೇತೃತ್ವದಲ್ಲಿ ನಡೆಸಲಾಯಿತು. ಸಭೆಗೆ ತಾಲೂಕಿನ ವಿವಿಧ ಗ್ರಾಮಗಳಿಂದ ಆಗಮಿಸಿದ ಸಮಿತಿ ಸದಸ್ಯರು ತಮ್ಮ ಗ್ರಾಮದಲ್ಲಿ ಗಣಪತಿ ಪ್ರತಿಷ್ಠಾಪನೆ ಮಾಡುವ, ಗಣಪತಿಯನ್ನ ವಿಸರ್ಜನೆ ಮಾಡುವ ದಿನಾಂಕ ನಿಗದಿಪಡಿಸಿ ವಾದ್ಯಗೋಷ್ಠಿ, ಡಿಜೆ ನಡೆಸುವ ಬಗ್ಗೆ ಮಾಹಿತಿಯನ್ನ ಪಡ್ಕೊಂಡ್ರು. ನಂತರ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಡಿವೈಎಸ್ಪಿ ಗಂಗಾಧರಪ್ಪ, ಶ್ರದ್ಧಾ ಭಕ್ತಿಯಿಂದ ಗಣಪತಿ ಪ್ರತಿಷ್ಠಾಪನೆ ಹಾಗೂ ವಿಸರ್ಜನೆಯನ್ನ ನಡೆಸಬೇಕು. ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ನಡೆಸಬೇಕು. ಸಮಯ ಮತ್ತು ಶಬ್ದದ ಬಗ್ಗೆ ಮುಖ್ಯವಾಗಿ ಗಮನಹರಿಸಬೇಕು. ವಾದ್ಯಗೋಷ್ಠಿಗೆ ರಾತ್ರಿ ಹನ್ನೊಂದರವರೆಗೆ ಅವಕಾಶವಿದ್ದು, ಡಿಜೆಗೆ ರಾತ್ರಿ ಹತ್ತು ಗಂಟೆವರೆಗೆ ಮಾತ್ರ ಅವಕಾಶವಿರುತ್ತೆ. ಸಾರ್ವಜನಿಕರು ಪೊಲೀಸರೊಂದಿಗೆ ಸಹಕರಿಸಬೇಕು. ವಿಸರ್ಜನೆ ವೇಳೆ ಸಮಸ್ಯೆಗಳು ಕಂಡುಬಂದಲ್ಲಿ ಪೊಲೀಸರಿಗೆ ಮಾಹಿತಿಯನ್ನ ನೀಡಬೇಕೆಂದು ತಿಳಿಸಿದರು. ಈ ಸಂದರ್ಭ ಸೋಮವಾರಪೇಟೆ police inspector Muddu Madev, sub inspector ಆದ ಗೋಪಾಲ್, ರವಿ, ಶಿವಲಿಂಗ, ವಿವಿಧ ಗ್ರಾಮಗಳ ನೂರಕ್ಕೂ ಹೆಚ್ಚು ಜನರು ಪಾಲ್ಗೊಂಡಿದ್ದರು.
ಪ್ರತಿಷ್ಠಾಪನೆ ಮತ್ತು ವಿಸರ್ಜನೆ ಸಲುವಾಗಿ ಆಯೋಜನೆ ಮಾಡುವಂಥ ಎಲ್ಲ ಆಯೋಜಕರು, ಹಿರಿಯರು ಆ, ಬಂದಿದ್ದೀರಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಇದೊಂದು ಪೂರ್ವಭಾವಿ ಸಭೆ. ಹದಿನೈದು ದಿನ ಮೊದಲೇ ಕರೀತಾ ಇದ್ದೀವಿ. ಕಾರಣ ಇಷ್ಟೇ, ಒಂದಷ್ಟು ನಿಯಮಗಳ ಪಾಲನೆಗಳಾಗ್ತಿಲ್ಲ ಪ್ರತಿ ವರ್ಷ. ನಮ್ಮ ನಿಮ್ಮ ನಡುವೆ ಎರಡು ವಿಷಯಕ್ಕೆ ಗುದ್ದಾಟ ಸ್ಟಾರ್ಟ್ ಆಗುತ್ತೆ. ಕಾನೂನು ಏನ್ ಹೇಳುತ್ತೆ ನಾವು ಅದನ್ನ ಪಾಲನೆ ಮಾಡಬೇಕಾಗುತ್ತೆ. ವೈಯಕ್ತಿಕವಾದ ಏನಿಲ್ಲ, ಇರಲ್ಲ ಅದರಲ್ಲಿ. ಟೋಟಲಿ ಆರ್ನೂರು ಚಿಲ್ಲರೆ ಗಣಪತಿಗಳು ನನ್ನ ಸಬ್ ಡಿವಿಷನ್ ಅಲ್ಲಿ, ನಮ್ಮ ಲಿಮಿಟ್ಸ್ ನಲ್ಲಿ ಪ್ರತಿಷ್ಠಾಪನೆ ಆಗ್ತವೆ ಮತ್ತೆ ಬಿಡುಗಡೆ ಆಗ್ತವೆ, ವಿಸರ್ಜನೆಗೊಳ್ತವೆ. ನನ್ನ ಲಿಮಿಟ್ಸ್ ಮೀನ್ಸ್ ಅಂದ್ರೆ ಕುಶಾಲನಗರ, ಸುಂಟಿಕೊಪ್ಪ, ಕುಶಾಲನಗರ ಗ್ರಾಮಾಂತರ ಟೌನ್ ಎರಡು ಸೇರಿ, ಅಂಡ್ then Somwarpet, ಶನಿವಾರ ಸಂತೆ, ಇಷ್ಟು ಲಿಮಿಟ್ಸ್ ಅಲ್ಲಿ ಆರ್ನೂರು ಚಿಲ್ಲರೆ ಗಣಪತಿಗಳು ಪ್ರತಿಷ್ಠಾಪನೆ ಆಗ್ತವೆ ಮತ್ತೆ ವಿಸರ್ಜನೆ ಆಗ್ತವೆ. ನಿಮಗೆ ನಿಮ್ದೆಲ್ಲ ಒಂದೊಂದು ಗಣಪತಿ ನಿಮ್ಮ ಜವಾಬ್ದಾರಿ. ನೀವೊಂದು ಸಾವಿರ ಜನ ಇರ್ತೀರಾ, ಎರಡ್ ಸಾವಿರ ಜನ ಇರ್ತೀರಾ, ಒಂದು ಗಣಪತಿ ಬಿಡ್ತಂದ್ರೆ ಮಾರನೇ ಇನ್ನೊಂದು ಗಣಪತಿಗೆ ನೀವು ಪ್ರೇಕ್ಷಕರಾಗಿ ಹೋಗ್ತೀರಾ ಅಷ್ಟೇ, ಜವಾಬ್ದಾರಿ ಇರಲ್ಲ, ಹೋಗಲ್ಲ.
ರಸ್ತೆಗೆಲ್ಲ ಹೋಗಲ್ಲ.
ಆಮೇಲೆ ಕೋತಿ. ನಿಮ್ಮಲ್ಲೇ ವಾದ್ಯಗೋಷ್ಠಿ. ನೆಕ್ಸ್ಟ್.
ಸರ್, ಹರಗ ದೊಡ್ಡ ಮನೆ ಸಂಸ್ಥೆ.
ಅರಗ.
ದೊಡ್ಡ ಮನೆ ಸಂಸ್ಥೆ, ಡಿ ಜೆ ಇಲ್ಲ ಸರ್.
ಅರಗ ಎರಡನೇದ ಇದು.
ಹಾಂ, ಹೇಳಿ.
ಏ, ಚೇರ್ ಹಾಕ್ರಪ್ಪ ಅವ್ರು, ಇನ್ನು ನಿಂತಿದಾರಲ್ಲ ಸುಮಾರು ಜನ. ನಾಲ್ಕನೇ ದಿನ. ಆಮೇಲೆ ಬಾಣಾವರ ಗೇಟು.